ವೀಕ್ಷಕರೇ ನಮಸ್ತೆ. ಈ Sullia, ಎಣ್ಮೂರು, ಪಂಜ ಪರಿಸರಗಳು ವಿಶೇಷವಾಗಿ ಧಾರ್ಮಿಕ ಶಕ್ತಿಯಿಂದ ಕಂಗೊಳಿಸ್ತಾ ಇರುವಂಥ ಅನೇಕ ಕ್ಷೇತ್ರಗಳಿರುವಂಥ ಊರು. ನಾನೀಗ ಇರುವಂಥದ್ದು ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ಕೇರ್ಪಡ. ದೇವಿಯ ಸಾನ್ನಿಧ್ಯ ಶಕ್ತಿಯಿಂದ ಈಗಾಗಲೇ ಪ್ರಸಿದ್ಧವಾಗಿರುವಂಥ ಈ ಕ್ಷೇತ್ರ ವಿಶೇಷವಾಗಿ ಇಲ್ಲಿ ನವರಾತ್ರಿ ಪೂಜೆಯು ಕೂಡ ಅತ್ಯಂತ ಸಂಭ್ರಮದಿಂದ ನಡೆಯುವಂಥದ್ದು. ಈ ಭಾಗದ ಜನರಿಗೆ ಆಸ್ತಿಕ ಮಹಾಶಯರಿಗೆ ಅಭಯವನ್ನು ನೀಡುವಂಥ ತಾಯಿಯ ಸನ್ನಿಧಿಯಲ್ಲಿ ನಾವಿದ್ದೇವೆ. ಇಲ್ಲಿ ಜನವರಿ 1ರಿಂದ 7ರವರೆಗೆ ಬ್ರಹ್ಮಕಲಶೋತ್ಸವವು ಅತ್ಯಂತ ಅದ್ಧೂರಿಯಿಂದ ನಡೀಲಿಕ್ಕಿದೆ. ಅನೇಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ಈ ಕ್ಷೇತ್ರದಲ್ಲಿ ನಡೆದಿದ್ದಾವೆ. ಹಾಗಾಗಿ ಈ ಒಂದು ಬ್ರಹ್ಮಕಲಶೋತ್ಸವ ಸಂಭ್ರಮ ಯಾವ ರೀತಿ ನಡೆಯುತ್ತದೆ, ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆದಿದ್ದಾವೆ, ಈ ಕ್ಷೇತ್ರದ ಇತಿಹಾಸ ಮತ್ತು ಹಿನ್ನೆಲೆ ಏನು ಎನ್ನುವುದರ ಬಗ್ಗೆ ಎಲ್ಲ ನೋಡೋಣ ಬನ್ನಿ. ವೀಕ್ಷಕರೇ, ಈಗಾಗಲೇ ಉಲ್ಲೇಖಿಸಿದ ಹಾಗೆ ಮಹಿಷಮರ್ದಿನಿಯ ದೇವಿಯ ಸಾನ್ನಿಧ್ಯ ಇರುವಂಥ ಈ ಒಂದು ಕ್ಷೇತ್ರ ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಾಗಿದೆ. ಅನೇಕ ಕಾರ್ಯಕ್ರಮಗಳೊಂದಿಗೆ ಅತ್ಯಂತ ಅದ್ಧೂರಿಯಿಂದ ಈ ಕಾರ್ಯಕ್ರಮ ನಡೆಯುತ್ತದೆ. ಅದಕ್ಕಾಗಿ ಈ ಭಾಗದ ಆಸ್ತಿಕ ಬಂಧುಗಳು ಕಳೆದ ಅನೇಕ ದಿನಗಳಿಂದ, ತಿಂಗಳುಗಳಿಂದ ಈ ಒಂದು ಕಾರ್ಯದಲ್ಲಿ ಸಹಕರಿಸ್ತಾ ಇದ್ದಾರೆ. ಈಗ ನಮ್ಮೊಂದಿಗೆ ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ಅದೇ ರೀತಿಯಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ಕೂಡ ಇದ್ದಾರೆ. ಅವರೊಂದಿಗೆ ಮಾತನಾಡೋಣ. ನಮ್ಮೊಂದಿಗೆ ವಸಂತ ನಡುಬೈಲು ಅವರಿದ್ದಾರೆ. ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಮತ್ತು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಕೂಡ ಆಗಿದ್ದಾರೆ.
ವಿಶೇಷವಾಗಿ ಈ ಒಂದು ಸಾನ್ನಿಧ್ಯ ಅಥವಾ ಈ ಕ್ಷೇತ್ರ ಯಾವ ಕಾರಣಕ್ಕೆ ಪ್ರಸಿದ್ಧ ಆಗಿದೆ ಮತ್ತು ಇದರ ಒಂದು ಹಿನ್ನೆಲೆ ಏನು ಸರ್?
ಸುಮಾರು 800 ವರ್ಷ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. 2012ರಲ್ಲಿ ನಮ್ಮದೇ ಸಮಿತಿ, ಈಗ ಇರುವಂಥವರೇ ಅದರಲ್ಲಿ ಹೆಚ್ಚಿನವರು ಇರುವಂಥದ್ದು. ನಮ್ಮ ಸಮಿತಿ ರಚನೆ ಆಗುವಾಗ ಪ್ರಥಮವಾಗಿ ನಾವು ಅಷ್ಟಮಂಗಲ ಚಿಂತನೆ ಮಾಡುವಾಗ ಅಷ್ಟಮಂಗಲ ಚಿಂತನೆಯಲ್ಲಿ ಕೂಡ ಕೊಡಗರಸರ ಕಾಲದಲ್ಲಿ, ಅಂದರೆ ಸುಮಾರು 1800 ವರ್ಷಗಳ ಮುಂಚೆ ಈ ದೇವಸ್ಥಾನವನ್ನು ಅವರು ಇದು ಮಾಡಿದ್ದಾರೆ, ಪ್ರತಿಷ್ಠೆ ಮಾಡಿದ್ದಾರೆ. ಆವಾಗ ಮಹಿಷಮರ್ದಿನಿ ಅಂತಲೇ ಇದು ಪ್ರತಿಷ್ಠೆ ಆಗಿದೆ. ಆನಂತರ ಆ ಸಮಯದಲ್ಲಿ ಯಾರಾದರೂ ಅಧಿಕಾರದಲ್ಲಿರುವವರು ಅನ್ಯಾಯ ಅನಾಚಾರ ಏನಾದರೂ ಮಾಡಿದರೆ ಅವರಿಗೆ ದೇವಿ ಸಿಟ್ಟಾಗಿ ಸರಿಯಾದ ಪ್ರತಿಫಲವನ್ನು ಕೊಡ್ತಾಯಿದ್ರು. ಆ ಸಮಯದಲ್ಲಿ ಇಲ್ಲಿಂದ ಇದು ಪಶ್ಚಿಮಾಭಿಮುಖನೇ ಇತ್ತು. ಇಲ್ಲಿಂದ ಬೆಳ್ಳಾರೆ ಪೇಟೆ ಎಲ್ಲ ಹೊತ್ತಿದ ನಿದರ್ಶನ ಉಂಟಂತ ಚಿಂತನೆಯಲ್ಲಿ ಬಂದಿದೆ. ಆನಂತರ ಅನೇಕ ಸಮಿತಿಗಳು ಅಥವಾ ಬೇರೆ ಬೇರೆ ಇದು ಬಂದರೂ ಕೂಡ ಜೀರ್ಣೋದ್ಧಾರ ಅಥವಾ ಅದನ್ನು ಮಾಡಲಿಕ್ಕೆ ಆಗಲಿಲ್ಲ. ನಮಗೆ ಎಲ್ಲ ಊರವರ ಸಹಕಾರ ತಗೊಂಡು ಇದರಲ್ಲಿ ಅಷ್ಟಮಂಗಲ ಚಿಂತನೆ ಆಗುವಾಗ ಅದನ್ನು ಪಶ್ಚಿಮಾಭಿಮುಖವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಂತ ಅವರು ನಿರ್ದೇಶನ ಕೊಟ್ಟ ಪ್ರಕಾರ 2009ರಲ್ಲಿ 12ರಲ್ಲಿ ಈ ತೀರ್ಮಾನವನ್ನು ನಾವು ಎಲ್ಲ ಸಮಿತಿಯವರು, ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮಿತಿ ಎಲ್ಲರೂ ಸೇರಿಕೊಂಡು ಮಾಡಿದ್ದೆವು. ಅದರ ಪ್ರತಿಫಲವಾಗಿ ನಾವು ನೆನೆಸಿದ ರೀತಿಯಿಂದಲೂ ಮಿಗಿಲಾಗಿ, ಅಂದರೆ 1 ವರ್ಷ 6 ತಿಂಗಳಲ್ಲಿ ಒಂದು ಚಾರಿತ್ರಿಕ ಅಥವಾ ಒಂದು ಇದರ ಹಾಗೆ ನಮಗೆ ನೆನೆಸದ ರೀತಿಯಲ್ಲಿ ಅದು ಜೀರ್ಣೋದ್ಧಾರ ಬ್ರಹ್ಮಕಲಶ ಆಗಿದೆ. ಅಂದರೆ ಈ ಭಾಗದ ಎಲ್ಲ ಆಸ್ತಿಕ ಬಂಧುಗಳು, ಭಕ್ತ ಹೇಗಾದರೂ ಇನ್ನು ಜೀರ್ಣೋದ್ಧಾರ ಆಗಬೇಕು, ಬ್ರಹ್ಮಕಲಶ ಆಗಬೇಕು, ತಾಯಿಯ ಒಂದು ದರ್ಶನ ನಿತ್ಯ ನಾವು ಮಾಡಬೇಕು ಅನ್ನೋಂಥ ದೊಡ್ಡ ಆಸೆ ಅವರಲ್ಲಿ ಇತ್ತು. ಅದು ಅದೇ 1 ವರ್ಷ 6 ತಿಂಗಳಲ್ಲಿ ನೆರವೇರಿದೆ. ಅದರ ಒಟ್ಟಿಗೆ ಇಲ್ಲಿ ಆ ಸಮಯದಲ್ಲಿ ಕೂಡ ನಮಗೆ ಆರ್ಥಿಕ ವ್ಯವಸ್ಥೆ ಇಲ್ಲದಿದ್ದರೂ ಕೂಡ ಎಲ್ಲ ಇಲ್ಲಿಯ ಭಕ್ತ ಬಂಧುಗಳು ಶ್ರಮದಾನದ ಮುಖಾಂತರ ಸುಮಾರು 30, 40, 45 ಲಕ್ಷದಷ್ಟು ಶ್ರಮದಾನದಲ್ಲೇ ಬಂದಿದೆ. ಇವಾಗಲೂ ಕೂಡ ಇಲ್ಲಿ ಒಂದು ಪರಿಸರದ ಭಕ್ತರು ಅದು ದಿನ ಇಲ್ಲಿ ಕೆಲಸ ಇಲ್ಲದಿದ್ದರೂ ಬಂದು ಶ್ರಮದಾನ ಉಂಟಾ, ಯಾವ ಕೆಲಸ ಅಂತ ಈಗಲೂ ಕೇಳ್ತಾ ಇದ್ದಾರೆ. ಹಾಗಾಗಿ ಆ ದೇವಿ ಕಾರಣಿಕದ ದೇವಿ ನಾವೆಲ್ಲ ಈ ಭಾಗದಲ್ಲಿ. ಅದರ ಒಟ್ಟಿಗೆ ಆಗಲೇ ನೀವು ಉಲ್ಲೇಖ ಮಾಡಿದಿರಿ, ವಿಶೇಷವಾಗಿ ನವರಾತ್ರಿಯಲ್ಲಿ 10 ದಿವಸ ಅಂದರೆ ದೊಡ್ಡ ಜಾತ್ರೆ. ಎಲ್ಲ ಈ ಪರಿಸರದ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ತಾಯಂದಿರು, ಎಲ್ಲ ಭಕ್ತ ಬಂಧುಗಳು ಎಲ್ಲ ಬಂದು ಬೆಳಿಗ್ಗೆಯಿಂದ ಬಂದರೆ ಅದು ರಾತ್ರಿ ಇಲ್ಲಿ ಕೆಲಸ ಮುಗಿಸಿ ಹೋಗುವಂಥದ್ದು. ಎಲ್ಲ ದೇವಸ್ಥಾನ ಸ್ವಚ್ಛ ಮಾಡಿ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಮರುದಿನ ಬೆಳಿಗ್ಗೆ ಬಂದರೆ ಆ 10 ದಿವಸದಲ್ಲಿ ಅವರಿಗೆ ತಮ್ಮ ಮನೆಯಾಗಿ ಇಲ್ಲಿ ಇರ್ತಾರೆ. ಹಾಗಾಗಿ ಆ ದೇವಿಯ ಕಾರ್ಣಿಕ ಬರೇ ನಮ್ಮ Sullia ತಾಲೂಕಲ್ಲ, ಚೆನ್ನೈ, ತಮಿಳುನಾಡಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ಬೇರೆ ಬೇರೆ ಊರಲ್ಲಿ ಮುಂದೆ ಇಲ್ಲಿ
ಅಂದರೆ ಬೇರೆ ಬೇರೆ ಕಡೆಗಳಿಂದ ಇಲ್ಲಿಗೆ ಭಕ್ತರು ಕೂಡ ನಿರ್ದಿಷ್ಟ ಸೇವೆಗಳಿಗಾಗಿ ಬರ್ತಾರಲ್ವ?
ಬರ್ತಾ ಇದ್ದಾರೆ. ಇಲ್ಲಿ ಪೂಜೆ ಮಾಡ್ತಾ ಇದ್ದವರು ಈಗ ಚೆನ್ನೈಯಲ್ಲಿ ಹೋಟೆಲ್ ಉದ್ಯಮ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಸುಮಾರು 60 ವರ್ಷಕ್ಕೆ ಮುಂಚೆ ಅವರು ಸಣ್ಣ ಹುಡುಗ ಇರುವಾಗ ಇಲ್ಲಿದ್ದರಂತೆ. ಈಗ ಅವರಿಗೆ ಸುಮಾರು 65 ವರ್ಷ ಆಗಿದೆ. ಅವರು ಈಗಲೂ ಕೂಡ ಬರ್ತಾ ಇದ್ದಾರೆ ಅವರ ಕುಟುಂಬ ಸಮೇತ ಇಲ್ಲಿಗೆ. ಪ್ರತಿ ವರ್ಷ ಇಲ್ಲಿಗೆ ಸೇವೆ ಮಾಡ್ತಾ ಇದ್ದಾರೆ. ಅದರ ಒಟ್ಟಿಗೆ ಉಡುಪಿಯಲ್ಲಿದ್ದಾರೆ. ಉಡುಪಿಯಲ್ಲಿ ಸಹ ಇಲ್ಲಿಯ ಸೇವೆ ಪೂಜೆ ಮಾಡ್ತಾ ಇದ್ದವರು ಈಗ ಉಡುಪಿಯಲ್ಲಿದ್ದಾರೆ. ಅವರು ಸಹ ಪ್ರತಿ ವರ್ಷ ಬರ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲರ ಸಹಕಾರದಿಂದ ಈಗ ವಾಪಸ್ಸು ನಮಗೆ ಒಂದು ಯೋಗ ಬಂದಿದೆ. ನಾಳ್ದು ಜನವರಿ 1ರಿಂದ
ಅಂದರೆ ಈ ಹಿಂದೆ 2012ರಲ್ಲಿ ಕೂಡ ನೀವಿರುವಾಗಲೇ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೆದಿತ್ತು, ಈಗಲೂ ಇದ್ದಾರೆ.
ನಾವೇ ಇದರಲ್ಲಿ ಇದ್ದವರು ಹೆಚ್ಚಿನವರೆಲ್ಲ ಇಲ್ಲಿ ಸ್ವಯಂ ಸೇವಕರಾಗಿದ್ದವರು ನಮ್ಮೊಟ್ಟಿಗೆ. ನಾವು ಸಹ ನಮಗೆ ವಾಪಸ್ಸು ಆ ದೇವಿ ಒಂದು ಯೋಗವನ್ನು ಕೊಟ್ಟಿದ್ದಾರೆ. ಎಲ್ಲರ ಒಟ್ಟಿಗೆ ನಾವು ಸಹ ಒಂದು ಸೇವೆ ಮಾಡುವಂಥ ಯೋಗ ನಮಗೆ ಸಿಕ್ಕಿದೆ.
ವೀಕ್ಷಕರೇ, ಇನ್ನೊಂದು ಮಾತನ್ನು ಉಲ್ಲೇಖ ಮಾಡಬೇಕು. Sullia ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಕುಮಾರಿ ಭಾಗೀರಥಿ ಮುರುಳ್ಯ ಅವರು ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಮತ್ತು ಸುದೀರ್ಘ ಕಾಲದಿಂದ ಈ ದೇವರ ಸೇವೆಯನ್ನು ನಡೆಸಿಕೊಂಡು ಬಂದವರು. ಈಗಲೂ ಕೂಡ ಅವರು ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವರ ಗುರುಗಳು ನಿಮ್ಮ ಶಿಷ್ಯ ಅಲ್ವಾ, ವೆಂಕಪ್ಪ ಮಾಸ್ತರ್ ಆಲಾಜಿಯವರು, ನಿವೃತ್ತ ಶಿಕ್ಷಕರು, ಅವರು ನಮ್ಮ ಜೊತೆ ಇದ್ದಾರೆ. ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಕೋಶಾಧಿಕಾರಿಗಳು. ಈ ಒಂದು ಜೀರ್ಣೋದ್ಧಾರದ ಹಂತದಲ್ಲಿ ಈ ಬಾರಿ ಬ್ರಹ್ಮಕಲಶೋತ್ಸವ ನಡೀತಾ ಇರುವಂಥದ್ದು, ಯಾವೆಲ್ಲ ಕೆಲಸಗಳು ನಡೆದಿದ್ದಾವೆ ಸರ್?
ಈಗಾಗಲೇ ಅಧ್ಯಕ್ಷರು ಉಲ್ಲೇಖ ಮಾಡಿದ ಹಾಗೆ ಭಾಳ ಪುರಾತನ ದೇವಸ್ಥಾನ ಇದು. ಈ ಕ್ಷೇತ್ರದಲ್ಲಿ ತುಂಬ ಅಭಿವೃದ್ಧಿಗಳನ್ನು ಮಾಡ್ತಾ ಬಂದಿದೆ. ಕಳೆದ ಹಿಂದೆ ಮೊದಲ ಸಮಿತಿ ಇರುವಾಗ 2010ರಲ್ಲಿ ನಾವು ಜೀರ್ಣೋದ್ಧಾರ ಮಾಡಿ 16ರಲ್ಲಿ ಬ್ರಹ್ಮಕಲಶ ಮಾಡಿದ್ದೇವೆ. ಆಗಲೂ ಭಾಳ ಕಡಿಮೆ ಅವಧಿಯಲ್ಲಿ 1.5 ವರ್ಷದಲ್ಲಿ ಬ್ರಹ್ಮಕಲಶ ಆದಂಥ ಒಂದು ಉದಾಹರಣೆ ದೇವಸ್ಥಾನ ಇದು. ಈಗ ನಾವು ಪುನಃ ನಮ್ಮ ಸಮಿತಿ ಈಗ ಆಡಳಿತಕ್ಕೆ ಬಂದಿದೆ, ಅದು ಕೊನೆಯ ಹಂತದಲ್ಲಿದ್ದೇವೆ ನಾವೀಗ. ಈ ಸಂದರ್ಭದಲ್ಲಿ ಒಂದು ತೀರ್ಥಕೆರೆಯನ್ನು ಮತ್ತು ತೀರ್ಥಬಾವಿಯನ್ನು ಪೂರ್ತಿ ಮಾಡಬೇಕು ಅಂತೇಳಿ ನಾವು ಸಂಕಲ್ಪ ಮಾಡಿದೆವು. ಆದರೂ ಕಳೆದ ಜಾತ್ರೆ ಸಮಯದಲ್ಲಿ ಡಿಸೆಂಬರ್ 15ಕ್ಕೆ ಅದನ್ನು ಲೋಕಾರ್ಪಣೆ ಮಾಡಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಹೇಳಿದ್ದೆವು, ಪ್ರಸ್ತಾಪ ಮಾಡಿದ್ದೆವು. ಆದರೆ ಅದು ಒದಗಿ ಬರಲಿಲ್ಲ. ಬಹುಶಃ ಇದೇ ಸಂದರ್ಭಕ್ಕೆ ಅದಾಗುವ ಯೋಗ ಉಂಟು ಅಂತ ನಾವು ಭಾವಿಸ್ತೇವೆ. ಈಗ ತೀರ್ಥಕೆರೆ ಅಭಿವೃದ್ಧಿಗೆ ಸುಮಾರು ನಮ್ಮ ಅಂದಾಜಿದ್ದದು ಶಿಲ್ಪಿಯ ಒಂದು ಸೂಚನೆ ಪ್ರಕಾರ 10 ಲಕ್ಷ ಅಂದಾಜಿದ್ದದು ವೆಚ್ಚ. ಈಗ 10 ಹೋಗಿ ಅದು 30 ಲಕ್ಷ ತಲುಪಿದೆ. ಹಾಗೆ ಒಂದು ವ್ಯವಸ್ಥಿತವಾಗಿ ಭಾಳ ಅದು ಒಳ್ಳೆ ರೀತಿಯಲ್ಲಿ ಎಲ್ಲಿಯೂ ಕಾಣದಂಥ ಒಂದು ರೀತಿಯಲ್ಲಿ ವಿಶೇಷವಾಗಿ ತೀರ್ಥಕೆರೆ ಆಗ್ತಾ ಉಂಟು. ಈಗ ಇನ್ನೀಗ ಒಂದು ವಾರದಲ್ಲಿ ಮುಕ್ತಾಯಕ್ಕೆ ಹಂತ ಬರ್ತದೆ. ಅದರ ಜೊತೆಗೆ ಇನ್ನೊಂದು ಅಲ್ಲಿ ಜೀರ್ಣೋದ್ಧಾರ ಆಗದಿದ್ದಂಥ ಒಂದು ಅದೇ ಸ್ಥಳದಲ್ಲಿ ಇದ್ದಂಥ ಬಾವಿ, ಅದು ಕೂಡ ಒಟ್ಟಿಗೆ ಜೀರ್ಣೋದ್ಧಾರ ಆಗಿದೆ. ಈಗ ತೀರ್ಥಕೆರೆ ತೀರ್ಥಬಾವಿ ಅಲ್ಲೇ ಇದ್ದದ್ದು, ಅದನ್ನು ಭಾಳ ತೀರಾ ಹಾಳಾಗಿತ್ತದು, ಅದು ವ್ಯವಸ್ಥಿತ ಬಂತು, ಅದು ಕೂಡ ಈಗ ಒಟ್ಟಿಗೆ ಆಗಿದೆ. ಹಾಗೆ ಅದಕ್ಕೂ ಇದರ ಒಟ್ಟಿಗೆ ನಾವು ವ್ಯವಸ್ಥೆ ಮಾಡಿದ್ದೇವೆ. ಮತ್ತೊಂದು ಸಮೀಪದಿಂದ ಅಶ್ವತ್ಥ ಗಿಡ ಒಂದಿತ್ತು, ಅದನ್ನು ಕೂಡ ಕೆಲವರ ಸೂಚನೆ ಮೇರೆಗೆ ಅದೊಂದು ಆಗುವ ಸಂಕಲ್ಪ ಇರಬೇಕು ಬಹುಶಃ, ಅದು ಇವತ್ತಿಗೆ ಪೂರ್ತಿಗೊಂಡಿದೆ. ಅಶ್ವತ್ಥ ಕಟ್ಟೆಯನ್ನು ಕೂಡ ನಿರ್ಮಾಣ ಮಾಡಿದೆ. ಅದಲ್ಲದೆ ದೇವಳದ ಒಳಗೆ ದೇವರ ಗರ್ಭಗುಡಿಗೆ ಮತ್ತು ನಮಸ್ಕಾರ ಮಂಟಪಕ್ಕೆ ತಾಮ್ರದ ಹೊದಿಕೆಯನ್ನು ಹಾಕುವಂಥ ಯೋಜನೆ ಹಾಕ್ಕೊಂಡೆವು. ಅದು ಕೂಡ ಇನ್ನು ಒಂದು ವಾರದಲ್ಲಿ ಪೂರ್ತಿಗೊಳ್ಳುತ್ತದೆ. ಇದು ಭಾಳ ಮುಖ್ಯವಾದಂಥ ಒಂದು ಭಾಗ. ಹಾಗೆ ನಮ್ಮ ಇತರ ಅಭಿವೃದ್ಧಿ ಕಾರ್ಯ ಹೇಳೋದಿದ್ದರೆ ನಮ್ಮ ಭೋಜನ ಶಾಲೆಯ ವ್ಯವಸ್ಥೆ, ಅದರ ಮಾಡು ಛಾವಣಿ ಸರಿ ಇರಲಿಲ್ಲ, ಅದನ್ನು ತೆಗೆದುಹಾಕಿ ಈ ಹೊಸ ಛಾವಣಿ ಮಾಡ್ತಾ ಇದ್ದೇವೆ. ಜೊತೆಗೆ ಅಲ್ಲಿ ನಮ್ಮ ಶೌಚಾಲಯ ಕೂಡ ಸರಿಯಾದ ವ್ಯವಸ್ಥೆ ಇರಲಿಲ್ಲ, ಅದನ್ನು ಕೂಡ ಈ ರೊಟ್ಟಿಗೆ ಜೀರ್ಣೋದ್ಧಾರ ಮಾಡಿಕೊಂಡು ಇದೇನು ಒಂದೆರಡು ವಾರದಲ್ಲಿ ಎಲ್ಲವನ್ನು ಪೂರ್ತಿ ಮಾಡೋ ಸಂಕಲ್ಪ ಮಾಡಿದ್ವಿ. ಸುಮಾರು ತೀರ್ಥಕ್ಕೆ ನಾನು ಹೇಳಿದಾಗ ಒಂದು 30 ಲಕ್ಷ ಅಂದಾಜು ವೆಚ್ಚ ಆಗಿದೆ. ಆಮೇಲೆ ಇದಕ್ಕೆ ಗರ್ಭಗುಡಿಗೆ ಮತ್ತು ನಮಸ್ಕಾರ ಮಂಟಪಕ್ಕೆ ನಾವು ತಾಮ್ರದ ಹೊದಿಕೆ ಹಾಕಲಿಕ್ಕೆ ಸಾಮಾನ್ಯ 15 ಲಕ್ಷದ ಯೋಜನೆ ಹಾಕ್ಕೊಂಡಿದ್ದೇವೆ. ಹಾಗೆ ಭೋಜನ ಶಾಲೆ ಮತ್ತು ಇತರ ಖರ್ಚಿಗೆ ಒಂದು 10 ಲಕ್ಷ, ಒಟ್ಟು ಒಂದು 50 ಲಕ್ಷದ ವೆಚ್ಚವನ್ನು ನಾವು ಭರಿಸಲಿಕ್ಕೆ ಸಿದ್ಧರಾಗಿದ್ದೇವೆ. ಈ ರೀತಿ ವ್ಯವಸ್ಥಿತವಾಗಿ ಬಹುಶಃ ದೇವರ ಪ್ರೇರಣೆ ಇರಬೇಕದು, ಅಷ್ಟು ವೇಗವಾಗಿ ಆಗ್ತಾ ಉಂಟು. ಇನ್ನು ಬರೀ 10 ದಿವಸದಲ್ಲಿ ನಮ್ಮ ಈ ಎಲ್ಲ ಕೆಲಸ ಮುಗಿದು ಬ್ರಹ್ಮಕಲಶೋತ್ಸವ ಸಿದ್ಧರಾಗಿದ್ದೇವೆ. ಅದೊಂದು ಸುಯೋಗ ನಮ್ಮದು.
ಪ್ರಿಯ ವೀಕ್ಷಕರೇ, ಈಗಾಗಲೇ ಈ ಕ್ಷೇತ್ರದ ಐತಿಹ್ಯದ ಬಗ್ಗೆ, ಪೌರಾಣಿಕತೆ ಮತ್ತು ಕಾರಣಿಕ ಶಕ್ತಿಯ ಬಗ್ಗೆ ಅಧ್ಯಕ್ಷರು ಮಾತನಾಡಿದರು. ಅದೇ ರೀತಿಯಲ್ಲಿ ವೆಂಕಪ್ಪಗೌಡ ಆಲಾಜಿಯವರು ಈ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳ ಬಗ್ಗೆ ಮಾತನಾಡಿದರು. ನಮ್ಮೊಂದಿಗೆ ಈಗ ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಅನೂಪ್ ಕುಮಾರ್ ಆಳ್ವ ಅವರು ಇದ್ದಾರೆ. ಜನವರಿ 1ರಿಂದ 7ರವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ?
ಜನವರಿ 1ನೇ ತಾರೀಕಿಂದ ಜನವರಿ 7ನೇ ತಾರೀಕಿನವರೆಗೆ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ನಡೆಯುತ್ತದೆ. ಜನವರಿ 1ನೇ ತಾರೀಕಿಗೆ ಹಸಿರು ಕಾಣಿಕೆ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. ಅದು ನಾವು ಅಲೆಕಾಡಿ ಜಂಕ್ಷನಿಂದ ಸುಮಾರು 10 ಕಡೆಯಿಂದ ಬರುವಂಥ 10 ಗ್ರಾಮಗಳಿಂದ ಬರುವಂಥ ಹಸಿರು ಕಾಣಿಕೆಗಳನ್ನು ಸಂಗ್ರಹ ಮಾಡಿಕೊಂಡು ನಾವು ಅಲ್ಲಿಂದ ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ಅದನ್ನು ತರುತ್ತೇವೆ ಭಕ್ತ ಜನರ ಸಮೂಹದೊಂದಿಗೆ. ಮತ್ತು ನಂತರ ಯತಿವರ್ಯರ ತಂತ್ರಿಗಳ ಆಗಮನದೊಂದಿಗೆ ವೈದಿಕ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. ಅವತ್ತಿನ ರಾತ್ರಿಗೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಇರುವುದಿಲ್ಲ. 2ನೇ ತಾರೀಕಿನ ನಂತರ ರಾತ್ರಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಮುಗಿದು ನಂತರ ಭಜನೆ ಪ್ರಾರಂಭ ಆಗ್ತದೆ. ಭಜನೆ ಪ್ರಾರಂಭದ ನಂತರ ಧಾರ್ಮಿಕ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ನಾವು 7 ದಿವಸಕ್ಕೂ ಕೂಡ 6 ದಿವಸಕ್ಕೂ ಕೂಡ ಯತಿವರ್ಯರನ್ನು ಮಾತಾಡಿದ್ದೇವೆ. ಕಾಣಿಯೂರು ಮಠಾಧೀಶರ ಆಗಮನ ಆಗ್ತದೆ, ಮಾಣಿಲ ಶ್ರೀಗಳ ಆಗಮನ ಆಗ್ತದೆ, ಎಡನೀರು ಮಠದ ಸ್ವಾಮೀಜಿಗಳ ಆಗಮನ ಆಗ್ತದೆ, ಒಡಿಯೂರು ಮಾತೆ ಮತ್ತು ಒಡಿಯೂರು ಗುರುದಯಾನಂದ ಸ್ವಾಮೀಜಿಗಳ ಆಗಮನ ಆಗ್ತದೆ. ನಂತರ ನಮಗೆ ಕಾಣಿಯೂರು ಮಠದ ಸ್ವಾಮಿಗಳ ಕೂಡ ಆಗಮನ ಆಗ್ತದೆ. ಎಲ್ಲರ ಯತಿವರ್ಯರ ಆಗಮನದೊಂದಿಗೆ ಈ ಕ್ಷೇತ್ರ ಪಾವನಗೊಳ್ತದೆ. ನಂತರ ನಾವು ಪೂಜ್ಯ ಕಾವಂದರೊತ್ತಿಗೆ ಮಾತಾಡಿದ್ದೇವೆ. ಅವರು ಕೂಡ ನಮಗೆ 2ನೇ ತಾರೀಕಿನ ಕಾರ್ಯಕ್ರಮಕ್ಕೆ, 5ನೇ ತಾರೀಕಿನ ಕಾರ್ಯಕ್ರಮಕ್ಕೆ ಬರ್ತಾರಂತೇಳಿ ನಮಗೆ ಅಲ್ಲಿಯ ದೇವಸ್ಥಾನದ ವತಿ ನಮಗೆ ಅವರ ಆಡಳಿತ ವತಿಯಿಂದ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಬರ್ತಾರೆ ಅಂತ ಹೇಳುವಂಥ ನಂಬಿಕೆ ಕೂಡ ಇದೆ ನಮಗೆ. ಕಳೆದ ವರ್ಷ ನಾವು ಮಾತಾಡಿದ್ದೇವೆ ಬ್ರಹ್ಮಕಲಶಕ್ಕೆ, ಅನಿವಾರ್ಯ ಕಾರಣಗಳಿಂದ ಅವರಿಗೆ ಬಾಕಿಯಾಗಿದೆ. ಈ ವರ್ಷ ಬರ್ತಾರೆ ಅಂತ ಹೇಳುವಂಥೊಂದು ನಮಗೆ ನಂಬಿಕೆ ಇದೆ. ನಂತರ 7ನೇ ತಾರೀಕಿಗೆ ಕೇರ್ಪಡ ಗೌಡ ಮನೆತನದ ಮನೆಯಿಂದ ಭಂಡಾರ ತಂದು ಇಲ್ಲಿ ಪ್ರಾರ್ಥನೆಯೊಂದಿಗೆ ರಾತ್ರಿ ರಕ್ತೇಶ್ವರಿ, ಮೈಸಾಂತಯ್ಯ, ಗುಳಿಗ ಮತ್ತು ಪಂಜುರ್ಲಿ ದೈವಗಳ ನೇಮೋತ್ಸವ. ಮತ್ತು ಅವತ್ತು ಬೆಳಿಗ್ಗೆ ದೇವತಾ ಪ್ರಾರ್ಥನೆಯೊಂದಿಗೆ ಆ ಜಾತ್ರೋತ್ಸವ ಕೂಡ ನಡೀತದೆ. ಶ್ರೀದೇವರ ಜಾತ್ರೋತ್ಸವ ನಡೀತದೆ. ಆವಾಗ ತಂತ್ರಿಗಳ ಒಂದು ಪ್ರಾರ್ಥನೆಯೊಂದಿಗೆ ದರ್ಶನ ಬಲಿ ಮತ್ತು ಪ್ರಸಾದ ವಿತರಣೆ, ಬಟ್ಟಲು ಕಾಣಿಕೆ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆಯೊಂದಿಗೆ ಕಾರ್ಯಕ್ರಮ ಕೊನೆಗೊಳ್ಳುತ್ತದೆ. ರಾತ್ರಿ ನೇಮೋತ್ಸವದೊಂದಿಗೆ ಈ ಎಲ್ಲ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ಕೊನೆಗೊಳ್ಳುತ್ತದೆ. ನಮಗೆ ಇನ್ನಿರುವುದು 10 ದಿವಸ. ಈ 10 ದಿವಸದಲ್ಲಿ ಆ ದೇವಿಯ ಕೃಪೆ ಮತ್ತು ದೇವಿಯ ಆಶೀರ್ವಾದ ಮತ್ತು ಆ ದೇವಿಯ ಮೇಲೆ ನಾವು ಮಹಿಷಮರ್ದಿನಿಯ ಮೇಲೆ ನಂಬಿಕೆ ಇಟ್ಟು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಮತ್ತು ಈ ಭಾಗದ ಎಲ್ಲ ಭಕ್ತ ಮಹಾಶಯರ, ಊರ ಪರ ಊರಿನ ಭಕ್ತ ಮಹಾಶಯರ ಹೃದಯ ಶ್ರೀಮಂತಿಕೆ ನಮಗೆ. ಯಾಕಂತೇಳಿದರೆ 200 ದಿವಸ ಇರುವಂತೂ ನಮಗೆ ದೇಣಿಗೆ ಸಂಗ್ರಹ ಆಗಬೇಕಿತ್ತು. ಅದಕ್ಕೆ ಈ ಭಕ್ತ ಮಹಾಶಯರ ಒಂದು ದೊಡ್ಡ ಹೃದಯ ಶ್ರೀಮಂತಿಕೆಯೊಂದಿಗೆ ಆ ಭಕ್ತರ ಮೇಲೆ ನಾವು ನಂಬಿಕೆ ಇಟ್ಟು ಈ ಕಾರ್ಯಕ್ಕೆ ಇಳಿದಿದ್ದೇವೆ. ಅದರ ಮೇಲೆ ನಮಗೆ ಭರವಸೆ ಇದೆ, ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನೆರವೇರುತ್ತದೆ. ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲ ಭಕ್ತ ಮಹಾಶಯರ ಆಶೀರ್ವಾದ ಮತ್ತು ಅವರ ಸಹಕಾರ ಇರಬೇಕಂತ ಹೇಳಿ ಎಲ್ಲರನ್ನ ಆ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸ್ತಾ ಇದ್ದೇವೆ.
ವೀಕ್ಷಕರೇ, ಕೇಳಿದ್ರಲ್ಲ, ನೋಡಿದ್ರಲ್ಲ, ಯಾವುದೇ ಒಂದು ಕ್ಷೇತ್ರದ ಧಾರ್ಮಿಕ ಕ್ಷೇತ್ರದ ಜೀರ್ಣೋದ್ಧಾರ ಆಗುವಂಥದ್ದು ಅದು ಆ ಧರ್ಮ ಜಾಗೃತಿಯ ಒಂದು ಪ್ರತೀಕ ಕೂಡ. ಇಲ್ಲಿರುವಂಥ ಈ ಕ್ಷೇತ್ರ ಅನೂಚನ ಕಾಲದಿಂದ ಅತ್ಯಂತ ಇಲ್ಲಿ ಕಾರಣಿಕ ಶಕ್ತಿಯಿಂದ ಕಂಗೊಳಿಸ್ತಾ ಇರುವಂಥದ್ದು. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ ಕ್ಷೇತ್ರದಲ್ಲಿ ದೇವಿಯ ಸನ್ನಿಧಿ ಇರುವಂಥದ್ದು. ಕಾಲಕಾಲಕ್ಕೆ ಜೀರ್ಣೋದ್ಧಾರದ ಮೂಲಕ, ಬ್ರಹ್ಮಕಲಶದ ಮೂಲಕ ಇಲ್ಲಿ ಕಾರ್ಯಕ್ರಮಗಳು ಕೂಡ ನಡೆದಿದ್ದಾವೆ. ಇದೀಗ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಇನ್ನಷ್ಟು ಆಗ್ತಾ ಇದೆ. ಭಕ್ತರಿಗೆ ಅಭಯವನ್ನು ನೀಡುವಂಥ ಈ ತಾಯಿಯ ಸನ್ನಿಧಿಯಲ್ಲಿ ಬ್ರಹ್ಮಕಲಶೋತ್ಸವ ಸಂಭ್ರಮ ಜನವರಿ 1ರಿಂದ 7ರವರೆಗೆ ನಡೆಯಲಿಕ್ಕಿದೆ. ತಾವೆಲ್ಲರೂ ಕೂಡ ಇದಕ್ಕೆ ಆಗಮಿಸಬೇಕು ಎನ್ನುವುದು ನಮ್ಮ ಆಶಯ ಕೂಡ. ಅನೇಕ ಯತಿವರ್ಯರು, ಅನೇಕ ಜನಪ್ರತಿನಿಧಿಗಳು, ಧಾರ್ಮಿಕ ಜಿಜ್ಞಾಸುಗಳು, ಅದೇ ರೀತಿಯಲ್ಲಿ ಅನೇಕ ಸಾಂಸ್ಕೃತಿಕ ಕಲಾ ಕಾರ್ಯಕ್ರಮಗಳು ಕೂಡ ಈ ಒಂದು ಅಂಗವಾಗಿ ನಡೆಯಲಿಕ್ಕಿದೆ. ಎಲ್ಲದರಲ್ಲೂ ಕೂಡ ತಾವು ಕೂಡ ಭಾಗವಹಿಸಬೇಕು ಎನ್ನುವ ನಮ್ಮ ವಿನಂತಿಯೊಂದಿಗೆ ಈ ಕ್ಷೇತ್ರದಿಂದ ಸುದ್ದಿ ರಿಪೋರ್ಟರ್ ಸಂಕಪ್ಪ ಸಾಲಿಯನ್ ಅಲಕ್ಕಾಡಿ, ಸುದ್ದಿ ಬಳಗದ ರಮೇಶ್ ನೀರಬಿದ್ರೆ, ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ್ಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kanathur Shri Nalvar ದೇವಸ್ಥಾನ, ಕಾನತ್ತೂರು, ಮುಳಿಯಾರ್, ಕಾಸರಗೋಡು. ಕಳಿಯಾಟ ಮಹೋತ್ಸವ 2024ರ ಡಿಸೆಂಬರ್ 27ರಿಂದ 2025 ಜನವರಿ 1ರ ತನಕ. ಕಳಿಯಾಟ ಮಹೋತ್ಸವದ ಕಾರ್ಯಕ್ರಮದ ವಿವರಗಳು. 2024ರ ಡಿಸೆಂಬರ್ 29ನೇ ಆದಿತ್ಯವಾರದಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಪಂಜುರ್ಲಿ ದೈವ, ಸಂಜೆ ಮೂತೋರ್ ದೈವ, ರಾತ್ರಿ ಬಂಬೇರಿಯ ಮಾಣಿಚಿ ದೈವ. 2024 ಡಿಸೆಂಬರ್ 30ರಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಕೊಂಡಕಲೆಯ ದೈವಗಳ ಸಂಚಾರ, ಪಂಜುರ್ಲಿ ದೈವ, ರಾತ್ರಿ ಪಾಷಾಣಮೂರ್ತಿ ದೈವ. 2024 ಡಿಸೆಂಬರ್ 31ರಂದು ಮಂಗಳವಾರ ಬೆಳಗ್ಗೆ ಶ್ರೀ ರಕ್ತೇಶ್ವರಿ ದೈವ, ತದನಂತರ ತುಲಭಾರ ಸೇವೆ, ಅಪರಾಹ್ನ ವಿಷ್ಣುಮೂರ್ತಿ ದೈವದ ಕೋಲ, ತದನಂತರ ಪ್ರೇತ ವಿಮೋಚನೆ. 2025 ಜನವರಿ 1ರಂದು ಬೆಳಗ್ಗೆ ರಕ್ತೇಶ್ವರಿ ದೈವ, ಬಳಿಕ ತುಲಭಾರ ಸೇವೆ, ಅಪರಾಹ್ನ ಶ್ರೀ ವಿಷ್ಣುಮೂರ್ತಿ ದೈವದ ಕೋಲ, ಬಳಿಕ ಪ್ರೇತ ವಿಮೋಚನೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಆತ್ಮೀಯ ಸ್ವಾಗತ ಬಯಸುವ KP Gopinathan Nair, managing trustee, Kanathur Shri Nalvar ದೇವಸ್ಥಾನ.
ನಾವು ಮನುಷ್ಯರಾಗಿ ಹುಟ್ಟಿದ್ದೆ ಕರ್ಮ ಕಳೀಲಿಕ್ಕೆ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದೆ. ಈ ಕರ್ಮದಲ್ಲಿ ಮೂರು ರೀತಿ ಇದೆ: ಸಂಚಿತ, ಪ್ರಾರಬ್ಧ, ಆಗಮ ಅಂತ. ಸಂಚಿತ ಅಂದ್ರೆ ನಾವು ಜನ್ಮ ಜನ್ಮವನ್ನ ನಂಬುತ್ತೀವಿ ಭಾರತದವರು. ಇದನ್ನ ಕರ್ಮಭೂಮಿ ಅಂತ ಕರಿತೀವಿ, ಕರ್ಮ ಪ್ರಧಾನ ಭೂಮಿ. ಇನ್ನು ಪಾಶ್ಚಿಮಾತ್ಯ ದೇಶವನ್ನೆಲ್ಲ ಭೋಗ ಪ್ರಧಾನ ಭೂಮಿ ಅಂತ ಕರೆಯುವಂಥದ್ದು. ಭಾರತವನ್ನ ಮಾತ್ರ ಕರ್ಮ ಪ್ರಧಾನ ಭೂಮಿ ಅಂತ ಮೊದಲಿಂದನೂ ಈ ಪೂರ್ವ ದೇಶವನ್ನ ಕರ್ಮ ಪ್ರಧಾನ ಭೂಮಿ ಅಂದ್ರೆ ನೀವೇನ್ ಮಾಡ್ತೀರ ಅದು ಅನುಭವಿಸ್ತೀಯ ನೀನು ಅಂತ. ಅವರೆಲ್ಲ ಸೆಮೆಟಿಕ್ ಮತಗಳಾದ್ರಿಂದ ಅದ್ರ ಬಗ್ಗೆ ಹೆಚ್ಚಿರ್ಲಿಲ್ಲ. ಆದ್ರೆ ವಿಶೇಷ ಏನು ಅಂದ್ರೆ, ನಾವು ಇತ್ತೀಚೆಗೆ ಒಂದು 20 ವರ್ಷದಿಂದ ಈಚೆಗೆ ನೋಡಿದ್ರೆ ಪ್ರತಿ ದೇಶದಲ್ಲಿ ಇಂಗ್ಲಿಷ್ ನಲ್ಲಿ ಕರ್ಮ ಅನ್ನೋ ಶಬ್ದ ಸೇರಿಸ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಬ್ಬರು ಮೈ ಕರ್ಮಾಸ್ ಅಂತ ಹೇಳ್ತಾರೆ, ವಿದೇಶದವರು ಹೇಳಕ್ ಶುರು ಮಾಡಿದ್ದಾರೆ. ಅಂದ್ರೆ ಕರ್ಮವನ್ನ ಇವತ್ತು ಎಲ್ಲರೂ ನಂಬುವಂತ ಸ್ಥಿತಿ ಬಂದಿದೆ.